film.
ನಾನು ಆಗಲೇ ಹೇಳ್ತಾ ಇದ್ದೆ, ಅನೀಶ್ ಅವರು ಇಲ್ಲಿ ಮತ್ತೊಂದು ಜವಾಬ್ದಾರಿ ಕೂಡ ಹೊತ್ಕೊಂಡಿದ್ದಾರೆ ಅಂತ. ಅಫ್ಕೋರ್ಸ್ ರಾಮಾರ್ಜುನ ಸಿನಿಮಾದಿಂದನೇ ಅವರು ಡೈರೆಕ್ಷನ್ ಶುರು ಮಾಡಿದರು. ಡೈರೆಕ್ಷನ್ ಅಂದರೆ ನಿಮಗೆ ನೀವೇ ಫ್ರೇಮ್ ಇಟ್ಕೋಬೇಕು ಅಂತ ಫಿಕ್ಸ್ ಆಗಿದ್ದು ಯಾಕೆ ಅಂತ? ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಹೀರೋಗಳು ಅವ್ರ ಸಿನಿಮಾಗಳಿಗೆ ಅವರೇ ಕತೆ ಬರ್ಕೊಂಡು, ಅವರೇ ಡೈರೆಕ್ಷನ್ ಮಾಡಿಕೊಂಡು, ಅವರೇ ಪ್ರಮೋಷನ್ಸ್ ಮಾಡಿಕೊಂಡು ಥಿಯೇಟ್ರಿಗೆ ತರ್ತಾ ಇದ್ದಾರೆ, ಸಕ್ಸಸ್ ಆಗ್ತಾ ಇದ್ದಾರೆ. ಅದು ನಿಮ್ಮನ್ನು ಇನ್ಸ್ಪೈರ್ ಮಾಡ್ತಾ ಹೇಗೆ ಅಂತಕ್ಕಂಥದ್ದು?
To be very frank, ಅದು ರಾಮಾರ್ಜುನಲ್ಲೇ ನಾವು ಮಾಡಿದ್ವಿ. ಸೊ ಫಸ್ಟಿಂದಾನೇ ಸಿನಿಮಾಲಿರುವಾಗಲೂ ಅಷ್ಟೇ, ನಾನು ಇನ್ನೂ ನೆನಪಿದೆ, ಫಸ್ಟ್ ಸಿನಿಮಾಗೆ ನಾನು Ashok Kashyap sir cameraman lens change ಮಾಡ್ತಾಯಿದ್ರು.
ಹ್ಞೂ
ಶಾರ್ಟ್ ಆದಮೇಲೆ ಏ 100 ತೊಗೊಂಬ, 50 ತೊಗೊಂಬ, ಹೆಂಗೆ ಡಿಸೈಡ್ ಮಾಡ್ತಾರೆ ಗುರು ಇವರು, ಏನಕ್ಕೆ 100 ತೊಗೊಂಬ ಅಂತಾರೆ, 50 ಲೆನ್ಸ್ ಏನಕ್ಕೆ ಅಂತಾರೆ, ಇಲ್ಲಿ 8R ಏನಕ್ಕೆ? ಹೋಗಿ ಕೇಳಿದೆ ಹೆಂಗೆ ಸರ್ ಅಂದಾಗ, ಸೊ ಅದೊಂದು ಶಾರ್ಟ್ ಡಿವಿಷನ್ ಅಂತ. ಸುಮ್ಮನೆ ಇರೋ ಅಂದರೆ ಸುಮ್ಮನೆ ಸೆಟ್ಟಲ್ಲಿದ್ದಾಗ ಆ ಟೈಮಲ್ಲೆಲ್ಲ ಕ್ಯಾರವೆನ್ಸ್ ಇರಲಿಲ್ವಲ್ಲ, ಸೊ ಅಲ್ಲೇ ಕೂರ್ತಿದ್ವಲ್ಲ. ಇವಾಗ ಅಲ್ಲಿ ಆಗಿದ ತಕ್ಷಣ 100 ತೊಗೊಂಬ ಅನ್ನೋರು. ಸೊ ಓ 100 ಅಂದ್ರೆ ಏನು, ಲೈಕ್ ಏನೋ ಕ್ಲೋಸಾ, ಓಕೆ ಅಲ್ಲಿ ಗೊತ್ತು, ಅಲ್ಲಿ ಕೇಳ್ತಿದ್ದೆ ಏನು. ಸೊ ಅಲ್ಲಿಂದನೇ ನಮಗೆ ಸೀಡ್ ಸ್ಟಾರ್ಟ್ ಆಯಿತು, like seed.
ಹ್ಞೂ
So how do they edit ಹೆಂಗೆ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯಿತು. ಫಸ್ಟ್ ಆಫ್ ಆಲ್ ಇನ್ನೂ ಒಂದು ಸೀನ್ ಕನ್ಸ್ಟ್ರಕ್ಟ್ ಹೆಂಗೆ ಮಾಡ್ತಾರೆ ಡೈರೆಕ್ಟ್ರು. ಸೊ ಅಲ್ಲಿಂದನೇ ನಮಗೆ ಆ ಸೀಡ್ ಸ್ಟಾರ್ಟ್ ಆಗಿಂದ then technically every cinema ಇನ್ನೊಂದು ಡೈರೆಕ್ಟರ್ ಜೊತೆ ನಾವು ಆ್ಯಕ್ಟ್ರಾಗಿ ಕೆಲಸ ಮಾಡೋ ಎಲ್ಲವೂ ಓಪನ್ ಆಗ್ತಾ ಬಂತು. ಓಕೆ, ಇದು ವೈಡ್ ಎಸ್ಟಾಬ್ಲಿಷ್ ಮಾಡಿದ್ರೆ ಶೋಲ್ಡರ್ ಇದು ಬರುತ್ತೆ. ಸೊ ನಮ್ಗೆ ನಾವೇ ನೋಡಿಕೊಂಡು, ನಮ್ಗೆ ನಾವೇ ಕಲ್ತ್ಕೊಂಡು, ಇದೆಲ್ಲವೂ ನೋಡ್ತಾ ನೋಡ್ತಾ ಬಂದಾಗ ಒಂದು ದಿನ ಚಿಪ್ ಓಪನ್ ಆಯಿತು.
ಓಕೆ ಓಕೆ,
ಅದು ಒಂದು ಸರಿ ಓಪನ್ ಆದಮೇಲೆ ಇನ್ನು ಅದು ಏನೂ ಮಾಡೋಕ್ಕಾಗಲ್ಲ. You keep continue. ಒಂದು ಸಿನಿಮಾ ನಾನು ಮಾಡ್ತೀನಿ, ಒಂದು ಸಿನಿಮಾ ಇನ್ನೊಬ್ರು ಯಾರಾದ್ರು ನನಗೆ ಇಷ್ಟವಾದ ಸಬ್ಜೆಕ್ಟ್ ಬಂದರೆ ಅದು ಮಾಡ್ತೀನಿ. ಒಂದೇನಂದರೆ ಇದರಲ್ಲಿ ಖುಷಿ ಏನಂದರೆ ದೇವರು ಈ ನಾಲೆಜು ಕೊಟ್ಟಿರೋದಕ್ಕೆ ನಿಜವಾಗ್ಲೂ ಏನಂತಾರೆ ಖುಷಿ ಆಗುತ್ತೆ. Okay, we have learn the craft ಅಲ್ವಾ. ಒಂದು ಸಿನಿಮಾ ಆದಮೇಲೆ ಇನ್ನೊಂದು ಸಿನಿಮಾ ನಾವೇ ಬರೆದು ಆ್ಯಕ್ಟ್ ಮಾಡ್ಬೋದಲ್ವಾ. It's nothing wrong. Hero ಅಂದಾಗ ಬರೀ hero ಆಗೇ ಇರಬೇಕು, ಶಾರ್ಟ್ ಆದಮೇಲೆ ಕ್ಯಾರವ್ಯಾನ್ಗೆ ಹೋಗ್ಬೇಕು, ಈ ಥರ ನಾವು ಇಲ್ಲ.
ಹೌದು ಹೌದು.
ನಿಮಗೂ ಗೊತ್ತು, ಎಕ್ಸ್ಪ್ಲೋರ್ ಮಾಡ್ಕೊಂಡು ಎಲ್ಲ ಕೆಲಸ ಮಾಡೋದಕ್ಕೂ ಸಿದ್ಧ ನಾವು.
ಸೊ ನಿಮ್ಮನ್ನು ನೀವು ಎಕ್ಸ್ಪ್ಲೋರ್ ಮಾಡ್ಕೊತಾ ಇದ್ದೀರಾ ಸಿನಿಮಾದಿಂದ ಸಿನಿಮಾಗೆ. ಗುಡ್.
ಎಲ್ಲ ಕೆಲಸ ಮಾಡೋದಕ್ಕೂ ನಮ್ಗೆ ಸೆಟ್ಟಲ್ಲಿ ಅದು ಯಾವೂ ಇಲ್ಲ. ಫ್ರೇಮ್ ಚೆನ್ನಾಗಿದೆಯಾ, ಶಾರ್ಟ್ ಚೆನ್ನಾಗಿ ಬಂತ, ಇಷ್ಟೇ ತಲೆಯಲ್ಲಿರೋದು.
ಓಕೆ,
ಅದು ಬಿಟ್ಟು ಬೇರೆ ಯಾವುದು ನಾನು hero, ನನಗೆ ಬಿಲ್ಡಪ್ ಇದು ಯಾವುದು ನಮ್ಗೆ ಗೊತ್ತೂ ಇಲ್ಲ, ಅದು ಮೈಂಡ್ಗೂ ಬರಲ್ಲ.
ನೀವು ಕನ್ನಡಕ್ಕೇನು ಹೊಸಬ್ರಲ್ಲ. ಈ ಹಿಂದೆ ರವಿಚಂದ್ರನ್ ಅವ್ರ ಮಗನ ಜೊತೆ ಒಂದು ಸಿನಿಮಾ ಮಾಡಿದ್ರಿ, ಶಶಿಕುಮಾರ್ ಅವ್ರ ಮಗನ ಜೊತೆ ಒಂದು ಸಿನಿಮಾ ಮಾಡಿದ್ರಿ, ಅದಾದಮೇಲೆ ಬೇರೆ ಲ್ಯಾಂಗ್ವೇಜ್ಗಳಿಗೆಲ್ಲ ಹೋಗಿದ್ರಿ.
ಎಲ್ಲ ಸ್ಟಾರ್ ಕಿಡ್ಸ್ ಜೊತೆನೇ ಮಾಡಿರೋದು.
ಸೊ ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಕನ್ನಡಕ್ಕೆ ವಾಪಸ್ ಬಂದಿದ್ದೀರಾ. ಸೊ ಹೇಗಿದೆ ಫೀಲ್ ಅಂತ?
ಲಾಂಗ್ ಟೈಮ್ ಅನ್ನೋಕ್ಕೇನು ಸರ್, 2 ವರ್ಷ ಆಗಿದೆ ಅಷ್ಟೇ. ತುಂಬ ತುಂಬ ಖುಷಿ ಆಗುತ್ತೆ. ಅನೀಶ್ ಸರ್ ನನಗೆ ಹೇಳಿದರು, ಈ ಥರ ನಾವು ಬೈಲ್ಯಾಂಗ್ವಲ್ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ಅನೀಶ್ ಸರ್ಗೆ ನಾನು ಮುಂಚೆನೇ ನನ್ನ ಫೋಟೋಸ್ ಎಲ್ಲ ಕಳಿಸಿದ್ದೆ. ಒಂದು 2 ವರ್ಷ ನಾನು ಪ್ರಾರಂಭ ಮಾಡೋ ಟೈಮಲ್ಲಿ ನನ್ನ ಫೋಟೋಸ್ ಎಲ್ಲ ಕಳಿಸಿ, ಅವ್ರು ಯಾವುದೋ ಸಿನಿಮಾ ಮಾಡ್ತಾಯಿದ್ರು, ಹೀರೋಯಿನ್ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಸೊ ಆವಾಗ ನನಗೆ ಅದು ಅವಕಾಶ ಸಿಗಲಿಲ್ಲ. ಬಟ್ ಇವಾಗ ಅನೀಶ್ ಸರ್ ನನಗೆ ಎರಡೆರಡು ಲ್ಯಾಂಗ್ವೇಜಲ್ಲಿ ಸಿನಿಮಾ ಕೊಡ್ತಾ ಇದ್ದಾರೆ.
ಓಕೆ,
ಸೊ ಕನ್ನಡದಲ್ಲಿ ತಮಿಳ್ ಆಯಿತು, ಹಿಂದಿ ಆಯಿತು, ಅದಾದಮೇಲೆ ಕನ್ನಡದಲ್ಲಿ ತುಂಬ ಒಳ್ಳೆಯ ಸಬ್ಜೆಕ್ಟ್ ಸಿಕ್ಕಿದೆ ನನಗೆ. ಸೊ ತುಂಬ ಖುಷಿ ಆಗ್ತಾಯಿದೆ ಒಪ್ಕೊಂಡಿದ್ದಕ್ಕೆ.
ಈ ಮೂಲಕ ತೆಲುಗುಗೂ ಹೋಗ್ತಾ ಇದ್ದೀರಾ?
ಹಾಂ, ತೆಲುಗುಗೆ ಹೋಗ್ತಾ ಇದ್ದೀನಿ.
ಓಕೆ. ಸಿನಿಮಾದಲ್ಲಿ ಇಬ್ಬರು ಹೀರೋಯಿನ್ಸ್ ಇದ್ದಾರೆ ಅಂತಂದಾಗ ಎಲ್ಲಾದರೂ ಒಂದು ಸಣ್ಣ ಯೋಚನೆ ಮಾಡಿದ್ದುಂಟಾ, ಅಳುಕು ಆಗಿದ್ದುಂಟಾ ಅಂತ? ಅಂದರೆ ನನಗೆ ಸ್ಕ್ರೀನ್ ಸ್ಪೇಸ್ ಎಷ್ಟಿರುತ್ತೋ, ನನಗೆ ಎಷ್ಟು ಸಾಂಗ್ಸ್ ಇರುತ್ತೋ, ಈ ಥರದೊಂದು ಕ್ವಶನ್ಸ್ ಬಂದಿದ್ದುಂಟ ತಲೆಗೆ?
ಇಲ್ಲ ಇಲ್ಲ, ಆ್ಯಕ್ಚುಲಿ ಈ ಟೀಮಿಗೆ ಎಲ್ಲರಿಗಿಂತ ಲಾಸ್ಟ್ ಸೇರ್ಕೊಂಡಿದ್ದು ನಾನೇ.
Okay
Anish sir ಹೇಳಿದಾಗ, ಕತೆ ಹೇಳುವಾಗ ನನಗೆ ಆ ಥಾಟ್ ಬರಲೇ ಇಲ್ಲ. ಎಲ್ಲ full story ಎಲ್ಲ ಹೇಳಿದ್ರು.
okay
ಆಮೇಲೆ ಅವ್ರು ಹೇಳಿಬಿಟ್ಟಿದ್ರು, ಈ ಮೂವಿಯಲ್ಲಿ ಯಾರು hero ಇಲ್ಲ, ಹೀರೋಯಿನ್ ಇಲ್ಲ, ಎಲ್ಲ ಎಲ್ರಿಗೂ ಈಕ್ವಲ್ ಆಗಿ ಇಂಪಾರ್ಟೆನ್ಸ್ ಇದೆ, ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ಅದೆಲ್ಲ ಬಿಟ್ಬಿಡಿ, ಇವಾಗ ಅದೆಲ್ಲ ಹಳೆಯದಾಯಿತು, ಸೇಮ್ hero ಹೀರೋಯಿನ್ನು ಅದೆಲ್ಲ ರೊಮ್ಯಾನ್ಸ್ ಎಲ್ಲ ಹಳೇದಾಯಿತು, ಇವಾಗ ಕಂಟೆಂಟ್ ಇದು ಮಾಡಿ ಅಂತ ಹೇಳಿದ್ರು. ಬಟ್ ಅವ್ರು ಸ್ಟೋರಿ ಹೇಳಿದಾಗ ನನ್ನಷ್ಟು ನಾನೇ ಇಮ್ಯಾಜಿನ್ ಮಾಡ್ತಾಯಿದ್ದೆ, ನನ್ನ ಕ್ಯಾರೆಕ್ಟರ್ ಹೆಂಗಿರುತ್ತೆ, ಹೆಂಗೆ ಮಾಡ್ಬೋದು, ಹೆಂಗೆಲ್ಲ ಇದು ಇರುತ್ತೆ ಅಂತ ಇಮ್ಯಾಜಿನ್ ಮಾಡ್ತಾಯಿದ್ದೆ. ಸೊ ಮೇ ಬಿ ಅವರು ಮೇ ಬಿ ಫಿಕ್ಸ್ ಆಗಿದ್ರು ಅನಿಸುತ್ತೆ, ಜಾನ್ವಿಕಾನೇ ಹಾಕೋಬೇಕು ಅಂತ. ಅವ್ರು ಕತೆ ಹೇಳುವಾಗನೇ ಹಂಗೆ ಹೇಳ್ತಾ ಇದ್ರು. ನಾನು may be fix ಆಗಿದ್ದೆ ನಾನೇ ಮಾಡಬೇಕು ಅಂತ.
okay,
ಸೊ ವೆರಿ ಕ್ವಿಕ್ಕಾಗಿ ಆಯಿತು, ಅದೆಲ್ಲ ಥಾಟ್ ಎಲ್ಲ ಬಂದೇ ಇಲ್ಲ ನನಗೆ.
very good. ಕತೆ ಹೇಳಿದಾಗ ಸ್ವರೂಪಿಣಿಯವರ ಕ್ಯಾರೆಕ್ಟರ್ಗೆ ಅಂದರೆ ನಿಮ್ಮ ಕ್ಯಾರೆಕ್ಟರ್ ನೀವೇ ಊಹಿಸ್ಕೊಂಡಿದ್ರಾ ಅಥವಾ ಆ ಕ್ಯಾರೆಕ್ಟರ್ ಸಿಕ್ಕಿದ್ರೆ ಚೆನ್ನಾಗಿತ್ತು ಅನಿಸಿದ್ದುಂಟಾ?
ಇಲ್ಲ ಇಲ್ಲ, ನನ್ನ ಕ್ಯಾರೆಕ್ಟರ್ ನಾನೇ <laughs> ಊಹಿಸ್ಕೋತಾ ಇದ್ದೆ. Because ಅವರು ಮೇ ಬಿ ಒಂದು 5 to 10% shooting start ಮಾಡಿದ್ರು ಆಲ್ರೆಡಿ.
ಊಹಿಸ್ಕೊಂಡಿದ್ದೆ. Okay.
So ಅವ್ರದ್ದು, ಸ್ವರೂಪಿಣಿ ಅವ್ರದ್ದು ಸ್ವಲ್ಪ ಎಲ್ಲ ತೋರಿಸಿದ್ರು ನನಗೆ, ಶಾರ್ಟ್ಸ್ ಎಲ್ಲ ತೋರಿಸಿದ್ರು. ಸೊ ನನ್ನ ಕ್ಯಾರೆಕ್ಟರ್ ನಾನೇ ಇಮ್ಯಾಜಿನ್ ಮಾಡ್ತಾಯಿದ್ದೆ.
Yes Rajeev sir, see ಕಲಾವಿದರಿಗೆ ಲ್ಯಾಂಗ್ವೇಜ್ ಬ್ಯಾರಿಯರು ಅಥವಾ ಗಡಿ ಭಾಷೆ ಇವೆಲ್ಲವನ್ನೂ ಮೀರಿದಂಥದ್ದು ಒಂದು ಕಲೆ ಆರ್ಟಿಸ್ಟ್ಗೆ. ಸೊ ಆ ನಿಟ್ಟಿನಲ್ಲಿ ನೂರಾರು ಸಿನಿಮಾಗಳ ಮಾಡಿದ ನಂತರ ನೀವು ಕನ್ನಡಕ್ಕೆ ಪಾದಾರ್ಪಣೆ ಮಾಡಿದ್ದೀರಾ. ಸೊ ಈ ಸಿನಿಮಾದ ಪಾರ್ಟ್ ಆಗಿದ್ದು ಹೇಗೆ ಸರ್ ನೀವು?
This all happened in a jiffy. I didn't know, I didn't even imagine that I would come to Kannada industry.
Okay.
Before that, long way back, we did a trilingual film.
ಹ್ಞೂ ಹ್ಞೂ
That was Nagaraj Avare from here in Karnataka.
okay
He had the cameras and everything. He produced.
okay.
So, three heroes. We shot in Thailand.
Okay.
That time that we shot in Kannada, Telugu and Hindi.
Hindi. Okay.
So, for three languages, three heroes are there.
Okay.
Only one heroine. And for three languages, only three heroes, three villains.
Villains.
Me, Pitobash and Shreyas Talpade.
One of the villain. Okay.
So we were the villains and these three <laughs> are the heroes. Srinagar Kitty is hero from Kannada.
Kannada.
Because I don't know that this is technically my first film.
Okay.
I feel that this is technically my first film. It all happened, I don't know why Anish Avare thought that I would be suitable for this character, why he thought. But as soon as he came and when he narrated the script, I said, oh, it is fine, I'll do it, fine. After that, I thought, could I do it? Because Kannada language, I don't know, I'm an alien there. Can I pronounce? Because one time or two times or three times take, it is okay. But more than that, other actors also, they will feel annoyed and what is this man? Why should someone come from there and take so many takes here?
So I thought that Anish gave me full beautiful confidence.
Okay.
No, don't worry, you come, I'm there. Nothing, there is no problem at all. I'll make you learn very easily. And as soon as I've come here, Prajwal was there, associate director, and he made Prajwal to give script one day ahead.
Okay.
So I was learning those lines, and again, when it was too hard, Anish was again supporting me on sets.
Okay.
Don't worry, Anna, this is this. When you divide that word and combine that, it is very easy to pronounce. Ah, this is nice technique. So that's how I could render my lines in Kannada.
What is said is absolutely right. ಏನಕ್ಕೆ ಅಂತಂದರೆ ಕಲಾವಿದರಿಗೆ ಭಾಷೆಗಿಂತ ಭಾವ ಮುಖ್ಯ ಆಗುತ್ತೆ. ಆ ಭಾವನಾತ್ಮಕ ಬೆಸುಗೆಯನ್ನು ನೀವು ಈ ಹಿಂದೆ ಸಾಕಷ್ಟು ಸಿನಿಮಾಗಳಲ್ಲಿ ಪ್ರೂವ್ ಮಾಡಿದ್ದೀರಾ. ಸೊ ಭಾಷೆ ಡಸಂಟ್ ಮ್ಯಾಟರ್ ಇಲ್ಲಿ.
No, at times it matters also. See, for example, in Telugu I did in a flow and that expression was right. Okay. In Kannada, the particular word, I didn't know the meaning.
Okay.
So that expression was not right.
Okay.
So that time Anish came, Anna, that is not the meaning.
Okay. Intention. Okay.
This is the expression. This is the, oh, well, okay, fine, fine.
Okay.
I'm sorry. Then I could do it more effectively.
Okay.
So you see, you should know the meaning also about the language and the words and everything. Then only you can perform well. This movie, because Anish is there, he helped me. I could render properly. I could give my 150% of performance here. But next time, if I get an opportunity,